ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ಕಡೆ ಶನಿವಾರ, ಶ್ರಾವಣ ಶನಿವಾರ, ಹಾಗಾಗಿ ಮೇಲ್ಕೋಟೆಗೆ ಹೋಗೋದ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ಪಾಂಡವಪುರದಲ್ಲಿರೋ ಶುಗರ್ ಫ್ಯಾಕ್ಟ್ರಿ ಇದೇನೆ, ಪಾಂಡವಪುರ ಸ್ಟೇಷನ್ನಲ್ಲಿ ಇದೆ. ಎಷ್ಟು ಕಬ್ಬೊಂದು ಲಾರಿಗಳು ನಿಂತಿದೆ ನೋಡಿ. ಇದೇ ಎಂಟ್ರಿ ತಗೊಳ್ಳೋದು ಫ್ಯಾಕ್ಟ್ರಿ. ಈ ರೀತಿ ಇದೆ. ಇಲ್ಲಿ ಟ್ಯಾಕ್ಟರಲ್ಲಿ ಮತ್ತು ಎತ್ತಿನ ಗಾಡಿನಲ್ಲಿ, ಲಾರಿನಲ್ಲಿ ಎಲ್ಲ ತುಂಬಿಸಿ ಇಲ್ಲಿ ಲೈನಾಗಿ ಇಟ್ಕೊಂಡವ್ರೆ. ನಾವೀಗ ಹೊರಟಿದ್ದು ಲೇಟೇ ಆಗಿತ್ತು, ಹನ್ನೊಂದು ಗಂಟೆ ಆಗಿತ್ತು. ಬರಬೇಕಾದ್ರೆ ಒಂದು ಮೂರು ಗಂಟೆ ಆಗಿತ್ತು. ಅಷ್ಟರಲ್ಲೆಲ್ಲ ಖಾಲಿಯಾಗಿತ್ತು. ತೂಕ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಮೋಸ್ಟ್ಲಿ ಹೊರ್ಟೋಗ್ಬಿಡ್ತಾರೆ ಅನಿಸುತ್ತೆ. ನೋಡಿ ಎಷ್ಟು ಲಾರಿ, ಕಬ್ಬಿನ ಲಾರಿಗಳು ನಿಂತಿದೆ. ಹಾಗೆ ಸೈಡಲ್ಲಿ ಕಬ್ಬಿಂದು ಗದ್ದೆ ಅದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ತಗೊಂಡೆ. ನಾನು ಜೋಶಲ್ಲಿ ಮೇಲ್ಕೋಟೆ ಎಲ್ಲ ಒಂದು ವೀಡಿಯೋ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೊರಟೆ. ಈ ರೀತಿ ಬೈಕಲ್ಲಿ ಹೊರಟಿದ್ದು ನಾವು. ಈಗ ಜಕ್ನಳ್ಳಿ ಸಿಗುತ್ತೆ, ಅದು ಮೇಯ್ನು, ಅಲ್ಲಿಂದ ಹೋಗ್ಬೇಕಾಗುತ್ತೆ ಮೇಲ್ಕೋಟೆಗೆ. ಈ ಜಕ್ನಹಳ್ಳಿನಲ್ಲಿ ರೈಟ್ಗೆ ಹೋದರೆ ನಾಗಮಂಗಲ ಸಿಗುತ್ತೆ, ಲೆಫ್ಟು ಮೇಲ್ಕೋಟೆ ರೂಟು. ನೋಡಿ, ಸ್ಟ್ರೈಟ್ ರೈಟ್ಗೆ ಹೋದರೆ ನಾಗಮಂಗಲ ರೋಡ್ ಅದು, ಲೆಫ್ಟಿಗೆ ಹೋದರೆ ಮೇಲ್ಕೋಟೆ ರೂಟ್ ಅದು. ಹೋದ್ವಿ, ಜೋಶಲ್ಲೇನೋ ವೀಡಿಯೋ ಮಾಡ್ಕೊಳ್ಳೋದ ಅಂದ್ಕೊಂಡು ಹೋದೆ. ಅಲ್ಲಿ ಜನ, ಲಾಸ್ಟ್ ಶನಿವಾರ ಬೇರೆ, ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ವೀಡಿಯೋ ಮಾಡೋದಕ್ಕೆ. ಹಾಗೆ ಮೇಲ್ಮೇಲೆ ಕ್ಲಿಪ್ಪಿಂಗ್ ತಗೊಂಡೆ. ಬೆಟ್ಟ ಕಾಣಿಸ್ತಾ ಇದೆ ಇಲ್ಲಿಂದನೇ. ಇದು ಆರ್ಚ್ ಮೇಲ್ಕೋಟೆ ದೇವಸ್ಥಾನದ್ದು.
ಬೆಟ್ಟದ ಮೇಲ್ಗಡೆ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು. ತುಂಬ ರಶ್ ಇತ್ತು. ಬೇಗ ಬಂದಿದ್ರೆ ರಶ್ ಇರ್ತಿರ್ಲಿಲ್ಲ ಅನಿಸುತ್ತೆ. ನಾವು ಆಲ್ರೆಡಿ ಲೇಟಾಗಿ ಹೋಗಿತ್ತಲ್ಲ, ಹಾಗಾಗಿ ಹೆವಿ ರಶ್ ಇತ್ತು, ಹಾಗಾಗಿ ಬೆಟ್ಟ ಹತ್ತಲಿಲ್ಲ. ಕೆಳಗಡೆ ಚೆಲುವರಾಯಸ್ವಾಮಿ ದೇವಸ್ಥಾನ, ಅಲ್ಲಿ ಮಾತ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಇದು ಡಿಪ್ಲೊಮಾ ಕಾಲೇಜು ಮೇಲ್ಕೋಟೆ. ನೋಡಿ, ಇಲ್ಲಿಂದನೇ ಗೋಪುರ ಕಾಣಿಸ್ತಾ ಇದೆ. ಕೆಳಗಡೆ ಚೆಲುವರಾಯಸ್ವಾಮಿ ದೇವಸ್ಥಾನ. ಎಷ್ಟು ಜನ ಅವರೇ ನೋಡಿ. ಹಾಗಾಗಿ ಕರೆಕ್ಟಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ತುಂಬ ಜನ ಇದ್ದರು. ಮತ್ತು ಊಟ ಮುಗಿಸ್ಕೊಂಡು ಹಾಗೆ ಚೆಲುವರಾಯಸ್ವಾಮಿ ಪಕ್ಕ ಹಿಂಭಾಗದಲ್ಲಿ ಒಂದು ರೂ ರೂಟ್ ಹೋಗುತ್ತೆ, ಆ ಕಡೆ ಹೋದ್ವಿ ನಾವು. ಅಲ್ಲಿ ಹೋದರೆ ಸ್ವಲ್ಪ ಒಂದು ಸ್ವಲ್ಪ ಒಂದು ಐದು ನಿಮಿಷ ಹೋದರೆ ಅಲ್ಲಿ ಅಕ್ಕ ತಂಗಿ ಕೊಳ ಸಿಗುತ್ತೆ. ಅಲ್ಲೂ ಸುಧಾ ಇಳೀಲಿಲ್ಲ ನಾವು, ಹಾಗೆ ಬೈಕಲ್ಲಿ ಹೋಗ್ತಾ ಕ್ಲಿಪ್ಪಿಗೆ ತಗೊಂಡೆ. ಇಲ್ಲೊಂದು ಕೊಳ ಇದೆ, ಅದ್ರ ಪಕ್ಕ ಎರಡು ಕೊಳ ಇದೆ, ಕಲ್ಯಾಣಿ, ಅಕ್ಕ ತಂಗಿ ಕೊಳ ಅಂತ ಅಂತಾರೆ. ಇಲ್ಲಂತೂ ಫುಲ್ ಫಿಲಮ್ ಶೂಟಿಂಗು ಎಲ್ಲ ನಡೀತಾ ಇರುತ್ತೆ. ಮತ್ತು ಶ ಫೋಟೋ ಶೂಟ್ ಅಂತೂ ತುಂಬ ನಡೆಯುತ್ತೆ ಇಲ್ಲೆಲ್ಲ ಮೇಲ್ಕೋಟೆ. ಇಲ್ಲಂತೂ ಒಂದಿನನೂ ಸಾಕಾಗಲ್ಲ ಅನಿಸುತ್ತೆ ಪ್ಲೇಸ್ಗಳು ನೋಡೋದಕ್ಕೆ. ಆದರೆ ತುಂಬ ಚೆನ್ನಾಗಿರುತ್ತೆ, ಫೋಟೋ ಶೂಟ್ ಅಂತೂ ಚೆನ್ನಾಗಿ ಬರುತ್ತೆ ಇಲ್ಲಿ. ಅದರಿಂದ ಮತ್ತೆ ಮುಂದೆ ಹೋದ್ವಿ ನಾವು. ಮುಂದೆ ಹೋದರೆ ಇದು ಸಂಸ್ಕೃತದ ಯೂನಿವರ್ಸಿಟಿ ಈ ರೀತಿ ಇದೆ. ಒಳಗಡೆ ಹೋಗಲಿಲ್ಲ ನಾವು, ಹಾಗೆ ಮುಂದೆ ಹೋಗ್ತಾ ಇದ್ದರೆ ಇದೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ತೋಟ. ಮತ್ತು ಇಲ್ಲೊಂದು ಕಲ್ಯಾಣಿ ಸಿಗುತ್ತೆ. ಮೇಲ್ಕೋಟೆನಲ್ಲಿ ಎಷ್ಟು ಕಲ್ಯಾಣಿ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಮತ್ತು ಪುಷ್ಕರಣಿ ಅಂತ ಅಲ್ಲಿ ಬೆಟ್ಟಕ್ಕೆ ಹೋಗೋ ರೂಟಲ್ಲೂ ಸಿಗುತ್ತೆ ಕಲ್ಯಾಣಿ. ಮತ್ತು ಮುಂದೆ ಹಾಗೆ ಹೋಗ್ತಾ ಇದ್ದರೆ ಅಲ್ಲೂ ಒಂದು ಕಲ್ಯಾಣಿ ಸಿಗುತ್ತೆ. ನೋಡಿ, ಫುಲ್ಲು ಕಾಡು ಟೈಪ್ ಇದೆ. ಇದು ನೋಡೋದೇ ಒಂದು ಚಂದ ಅನಿಸುತ್ತೆ. ಅದು ಬಿಸಿಲಿಲ್ಲದೆ ಇರೋದಕ್ಕೂ ತಂಪಾಗಿತ್ತು ವಾತಾವರಣ.
ಈಗ ನಾವು ಧನುಷ್ ಕೋಟೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಅದಂತೂ ಪ್ಲೇಸ್ ಚೆನ್ನಾಗಿದೆ ಧನುಷ್ ಕೋಟೆ. ಇನ್ನಿದ್ರೂ ಎಲ್ಲ ಇನ್ನು ಕಾಡು, ಇದು ಕ್ಲೀನಾಗೂ ಇದೆ. ಯಾವುದೇ ಪ್ಲಾಸ್ಟಿಕ್ ವಸ್ತುಗಳಾಗಲಿ ಬಾಟಲ್ ಕವರು ಇರಲಿಲ್ಲ. ಮೇಂಟೈನ್ ಚೆನ್ನಾಗಿ ಮಾಡವ್ರೆ. ಹೀಗಿದೆ, ಚೆನ್ನಾಗಿದೆ ಪ್ಲೇಸ್. ಅಲ್ಲೊಂದ್ಸಲಿ ಹೋಗ್ಬಿಟ್ಟು ಬನ್ನಿ ನೀವು ಮೇಲ್ಕೋಟೆಗೆ. ತುಂಬ ಪ್ಲೇಸ್ ಇದೆ. ನ ಇದು ಒಂದು ಕಾಲು ಭಾಗದಷ್ಟು ತೋರಿಸ್ತಾ ಇದ್ದೀನಿ ಅನಿಸುತ್ತೆ. ಇದೊಂದು ಕಲ್ಯಾಣಿ. ಇಲ್ಲಿ ರಾಮಾನುಜಾಚಾರ್ಯರು ದೀಕ್ಷೆ ತಗೊಂಡಿದ್ದು ಸ್ಥಳ ಅಂತಾರೆ. ಇದೇ ಕಲ್ಯಾಣಿ. ಮತ್ತು ಧನುಷ್ಕೋಟೆಗೆ ಬೆಟ್ಟ ಹತ್ತಬೇಕು. ಅಂದರೆ ತುಂಬ ಏನಿಲ್ಲ ಬೆಟ್ಟ, ಸ್ವಲ್ಪ ಇದೆ. ಅಂದರೆ ಮೆಟ್ಲು ಏನೂ ಮಾಡಿಲ್ಲ, ಅಲ್ಲೇ ಕಲ್ಲು ಬಂಡೆ ಅದೇ ಥರದ್ರಲ್ಲಿ ಹತ್ಬೇಕಾಗುತ್ತೆ. ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬಿದ್ದುಬಿಡ್ತೀವೇನೋ ಅನ್ನೋ ಥರ. ಮತ್ತು ಆ ಕಡೆ ಈ ಕಡೆ ಪೈಪು ಕಬ್ಬಿಣದ್ದು ರಾಡ್ ಥರ ಕೊಟ್ಟಿರೋದ್ರಿಂದ ಅದು ಇಟ್ಕೊಂಡು ಹತ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಫೋಟೋನೂ ಅಷ್ಟೇ ಚೆನ್ನಾಗಿ ಬರುತ್ತೆ ಇಲ್ಲಿ. ಅದು ಈಗ ಮಳೆಗಾಲ ಆಗಿರೋದ್ರಿಂದ ಗ್ರೀನ್ ಗ್ರೀನರಿಯಾಗಿ ಇದೆ. ಈ ರೀತಿ ಕಾಣಿಸುತ್ತೆ. ನಾವು ಊಟ ಬೇರೆ ಮಾಡಿಬಿಟ್ಟಿದ್ವಿ, ಹತ್ತೋದಕ್ಕೆ ಆಗ್ತಾ ಇರಲಿಲ್ಲ. ಏನಿದ್ರು ಈ ಬೆಟ್ಟ ಎಲ್ಲ ಹತ್ತಬೇಕು ಅಂದರೆ ಊಟ ಒಂದು ಎರಡು ಅವರ್ ಮೂರು ಅವರ್ ಮುಗಿಸಿರ್ಬೇಕು. ನಾವು ಊಟ ಮಾಡಿದ ತಕ್ಷಣ ಹತ್ತಿದ್ವಿ, ಸುಸ್ತಾಗ್ತಾ ಇತ್ತು. ಅಲ್ಲೊಂದು ಯಾವುದೋ ಕೆರೆ ಕಾಣಿಸ್ತಾ ಇದೆ. ಯಾವ್ಯಾವ ಊರು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಮನೆಗಳೆಲ್ಲ ಬೆಂಕಿಪಟ್ಟಣ ಟೈಪ್ ಕಾಣಿಸ್ತಾ ಇದೆ. ಯಾವ ಕಡೆ ಮೈಸೂರು, ಯಾವ ಕಡೆ ಪಾಂಡವಪುರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಪ್ಲೇಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಮೇಲಿಂದ ನೋಡಿದಾಗ. ತುಂಬ ಜನ ಬರ್ತಾರೆ ಇಲ್ಲಿಗೆ. ನೋಡಿ ಈ ರೀತಿ ಕಾಣಿಸುತ್ತೆ.
ಈ ಬೆಟ್ಟ ಗುಡ್ಡ ಎಲ್ಲ ನೋಡ್ತಾ ಇದ್ದರೆ ಬಿಟ್ಟು ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ನಾನು ನೆಕ್ಸ್ಟ್ ಟೈಮು ಫ್ರೀಯಾಗಿದ್ದಾಗ ಮಾಮೂಲಿ ಟೈಮಲ್ಲಿ ಹೋಗ್ತೀನಿ, ಆವಾಗ ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ಆಗೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸರೋಗುತ್ತೆ. ಈ ಕಡೆ ಶನಿವಾರ ಆಗಿರೋದ್ರಿಂದ ಮೇಲ್ಕೋಟೆಗೆ ಹೋಗಬೇಕಾಗಿತ್ತು. ಈಗ ನಾವೀಗ ಮೇಲ್ ಬಂದ್ವಲ್ಲ, ಮೇಲ್ ಬಂದು ಈಗ ಕೆಳಗಡೆ ಸ್ವಲ್ಪ ಕೆಳಗಡೆ ಇಳಿಬೇಕು. ಈ ರೀತಿ ಕಾಣಿಸ್ತಾ ಇದೆ. ಈ ಪ್ಲೇಸ್ಗೆ ಹೋಗಬೇಕು ನಾವು ಕೆಳಗಡೆ. ಈ ಪ್ಲೇಸ್ಗೆ ಹೋಗೋಣ ಬನ್ನಿ. ಮಾತ್ರ ಹುಷಾರಾಗಿ ಇಳಿ ಇಳಿಬೇಕು. ವಿಡಿಯೋ ಗಿಡಿಯೋ ಮಾಡ್ತಾ ಇಳೀತಾ ಇದ್ದರೆ ಸ್ವಲ್ಪ ಸ್ಲಿಪ್ ಆಗುತ್ತೆ. ನಾನು ಯಾವುದೇ ವಾಯ್ಸ್ ಆಗಲಿ ಕೊಡ್ತಾ ಇಲ್ಲ, ಸ್ವಲ್ಪ ಇದು ಮಾಡ್ತಾ ಇದ್ದೀನಿ. ಇದೇ ಆ ಪ್ಲೇಸು. ಸೀತಾ ಮತ್ತು ರಾಮ ಬಂದಿದ್ದ ಜಾಗ ಇದು. ಇಲ್ಲೊಂದು ದೇವಸ್ಥಾನ ಇದೆ, ರಾಮ ಸೀತೆ ಲಕ್ಷ್ಮಣಂದು ದೇವಸ್ಥಾನ. ಇದು ರಾಮಂದು ಪಾದ ಅಂತ ಅಂತಾರೆ, ಬಂದಿದ್ದ ಜಾಗ ಅಂತ. ಈ ಕೊಳದಲ್ಲಿ, ಕೊಳ ಅಲ್ಲ, ಚಿಕ್ಕದಾಗಿ ಅಲ್ಲಿ ಬಂಡೆಯಿಂದ ನೀರು ಬರುತ್ತೆ. ಇದೇ ಪಾದಗಳು. ಈ ಬಂಡೆನಲ್ಲಿ ನೀರು ಬರುತ್ತೆ. ಇದು ಯಾವ ಬೇಸಿಗೆನಲ್ಲೂ ನೀರು ಹಾಗೇ ಇರುತ್ತೆ, ಅದು ನೀರು ಡ್ರೈ ಆಗೋದಿಲ್ಲ. ಅದು ಹೇಗೆ ಬರುತ್ತೆ ಅನ್ನೋದೇ ಗೊತ್ತಾ ಗೊತ್ತಿಲ್ಲ. ಈ ರೀತಿ ಯಾವಾಗಲೂ ನೀರಿರುತ್ತೆ ಇಲ್ಲಿ. ಈ ನೀರು ಅಂದರೆ ಸೀತೆ ರಾಮ ಇಲ್ಲಿ ಬಂದಾಗ ನೀರೇನೋ ಇದು ಮಾಡಿದಾಗ ಕೇಳಿದಾಗ ನೀರು ಇದಾಗಿದೆ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಷ್ಟಾಯಿತು, ವಾಪಸ್ ಹೊರಟ್ವಿ ನಾವು. ದೂರದಿಂದ ಚಲುರಾಯ ನರಸಿಂಹಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ.
ಇನ್ನು ಮನೆ ಕಡೆ ಹೊರಟ್ವಿ ನಾವು. ಈಗ ಬೆಟ್ಟ ಕೆಳಗಡೆ ಇಳಿದ್ಬಿಟ್ಟು ಹೊರಡಬೇಕು. ಈ ರೀತಿ ಕಾಣಿಸುತ್ತೆ ನೋಡಿ. ಮತ್ತೆ ಒಂದು ಸ್ವಲ್ಪ ಕಲ್ಯಾಣಿ ತೋರಿಸ್ತಾ ಇದ್ದೀನಿ ಬರಬೇಕಾದ್ರೆ. ಇವತ್ತಿನ ಮೇಲ್ಕೋಟೆ ಲಾಗು ಇಷ್ಟೇ. ಇಷ್ಟ ಆಯಿತಾ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಕೊಡಿ. Thank you.